Friends, welcome back to my YouTube channel Nina jothe Nanna Kathe. ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆಯವರೆಗೂ ವಾಚ್ ಮಾಡಿ. ಸೊ ಸಂಚಿಕೆಯ ಆರಂಭದಲ್ಲಿ ಶ್ರವಣ್ ಅವರು ಅಕಸ್ಮಾತಾಗಿ ಬಾಗ್ನನ ಹಿಡ್ಕೊಂಡು ಹೋಗಿ ಕಾಲ್ ಜ ತಗಲಿ ಭುವಿ ಸೆರಗಿಗೆ ಎಲ್ಲ ಬಾಗ್ನನು ಬಿದ್ದೋಗುತ್ತೆ. ಇನ್ನು ಅದನ್ನ ತಗೊಳೋದಕ್ಕೆ ಅಂತ ಹೋದಂತಹ ಶ್ರವಣ್ ಅವರು ಸಾರಿ ಅಂತ ಹೇಳ್ಬಿಟ್ಟು ಬಾಗ್ನ ಎಲ್ಲ ಎತ್ಕೊಳೋದಕ್ಕೆ ಹೋಗ್ತಾರೆ. ಇನ್ನು ಅಲ್ಲೇ ನಿಂತಿರುವಂತಹ ಸಂಗೀತ ಅವರು ಶ್ರವಣ ಶ್ರವಣ ಹಬ್ಬದ ದಿನ ಮುತ್ತೈದೆ ಮಡ್ಲಿಗೆ ಹಾಕಿರುವಂತಹ ಬಾಗ್ನನ ವಾಪಸ್ ತಗೊಂಬಾರ್ದು, ಇನ್ನು ನೀನೇನೇನ್ ಹಾಕಿದ್ಯೋ ಅದೆಲ್ಲ ಭೂಮಿ ಹತ್ರನೇ ಇರ್ಲಿ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರಿಗೆ ಸಂಗೀತ ಅವರು ಹೇಳ್ತಾರೆ. ಇನ್ನ ಶ್ರವಣ್ ಅವರು ಏನೋ ಹೇಳ್ಬೇಕು ಅನ್ನೋ ಅಷ್ಟರಲ್ಲೇ ಇನ್ನಿ ಕಡೆ ಅಶ್ವಿನಿ ಅವರು ಅತ್ತೆ ಆದ್ರೆ ಅಪ್ಪ ಇದನ್ನೆಲ್ಲ ಗೋಸ್ಕರ ಅಂತ ತೆಗ್ದಿಟ್ಟಿದ್ ವಸ್ತುಗಳು ಹೇಳ್ತಾರೆ. ಇನ್ನ ಅದಕ್ಕೆ ಸಂಗೀತ ಅವರು ಇರ್ಲಿ ಬಿಡಮ್ಮ ಮನಸ್ವಿನಿ, ಇನ್ನು ನಮ್ ಭೂಮಿನೂ ಶ್ರವಣ್ಣ ತಂದೆ ಸ್ಥಾನದಲ್ಲೇ ಇಟ್ಟಿದ್ದಾಳೆ, ಮಗಳಿಗೆ ಸೇರ್ಬೇಕಾಗಿರೋದು ಈ ಮಗಳಿಗೆ ಸೇರ್ತು ತಾನೇ ಅಂತ ಹೇಳ್ತಾರೆ. ಇನ್ನು ಅದಕ್ಕೆ ಮನೆಯವರೆಲ್ರು ಅಂದ್ರೆ ದೇವಯಾನಿ, ಅಶ್ವಿನಿ, ಅಪ್ಪು ಎಲ್ರು ಸಿಟ್ ಮಾಡ್ಕೋತಾರೆ. ಇನ್ನ ಖುಷಿಯಿಂದ ಆ ಭುವಿ ಅವರು ತನ್ನ ತಂದೆ ಕೈಯಲ್ಲಿ ಬಾಗ್ನ ತಗೊಂಡಿರೋ ಖುಷಿನಲ್ಲಿ ಬರ್ತಿರೋ ಕಣ್ಣೀರ್ನ ಒರ್ಸ್ಕೋತಾರೆ. ಅಲ್ಲೇ ನಿಂತಿರೋಂತಹ ಕಾಲ್ವನಿ ಜನರು ಸಹ ಅದನ್ನ ನೋಡಿ ಖುಷಿ ಪಡ್ತಾ ಇರ್ತಾರೆ. ಅಜಿತ್ ಅವ್ರಿಗೂ ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ ಖುಷಿ ಆಗ್ತಾ ಇರುತ್ತೆ. ಶ್ರವಣ್ ಅವರು ಈ ವಸ್ತುಗಳೆಲ್ಲ ಇನ್ನು ಈ ಭೂಮಿ ಮಡ್ಲಿಗೆ ಸೇರ್ಬೇಕು ಅಂತ ಇತ್ತೇನೋ, ಸೇರಿದೆ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವ್ರಿಗೆ ಇದನ್ನೆಲ್ಲ ಯಾವತ್ತಿದ್ರು ನಾನೇ ತಾನೇ ನಿನಗೆ ಕೊಡಿಸ್ಬೇಕಾಗಿರೋದು, ಕೊಡಿಸ್ತೀನಿ ಬಿಡು ಅಂತ ಹೇಳ್ತಾರೆ. ಇನ್ನು ಶ್ರವಣ್ ಅವರು ಅವತ್ತು ದೇವಸ್ಥಾನದಲ್ಲಿ ಹರಕೆನ ಕಟ್ಬೇಕಾದ್ರೆ ದೊಡ್ಡ ಸಾಹೇಬ್ರು ಹೆಂಡತಿ ಬೇಗ ಬರ್ಲಿ ಶಾರದವರು ಅಂತ ಕೇಳ್ಕೊಂಡು ಹರಕೆನ ಕಟ್ಟಿದ್ಲು ಭೂಮಿ. ಇನ್ನು ಆ ಹರಕೆ ಪ್ರತಿಯಾಗಿ ನನ್ ಕಡೆಯಿಂದ ನಾನ್ ಕೊಡ್ತಿರೋ ಉಡುಗೊರೆ ಅಂತ ಅನ್ಕೋ ಭೂಮಿ, ಪರವಾಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಸಾಂತ್ವನದ ಮಾತುಗಳನ್ನ ಶ್ರವಣ್ ಅವರು ಹೇಳ್ತಾರೆ. ಇನ್ನು ತಂದೆ ಕೈಯಿಂದ ತಗೊಂಡಿರುವಂತಹ ಭಾವನ ಬಾಗಣಗಳನ್ನೆಲ್ಲ ಅಂದ್ರೆ ಸೌಭಾಗ್ಯವತಿಯಾಗಿರ್ಬೇಕು ಅಂತ ಕೊಟ್ಟಿರೋ ವಸ್ತುಗಳನ್ನೆಲ್ಲನೂ ಅಪ್ಕೊಂಡು ಭುವಿ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ ಕಣ್ಣೀರ್ ಹಾಕೊಂಡು. ಅಶ್ವಿನಿ ಅವರು ಶ್ರವಣ್ ಅವ್ರ ಮಾತು ಕೇಳಿ ತುಂಬಾ ಸಿಟ್ ಮಾಡ್ಕೋತಾರೆ. ಇನ್ನು ಈ ಕಡೆ ಸಂಗೀತ ಅವರು ಶ್ರವಣ್ ಅವ್ರ ಹೆಗಲ ಮೇಲೆ ಕೈ ಇಟ್ಟು ತುಂಬಾ ಖುಷಿನ ಪಟ್ಟು ಕಣ್ಣಲ್ಲೇನೆ ಒಂದು ಸಿಗ್ನಲ್ ನ ಕೊಡ್ತಾರೆ ಶ್ರವಣ್ ಅವ್ರಿಗೆ. ಇನ್ನು ಸಂಗೀತ ಮತ್ತೆ ಶ್ರವಣ್ ಅವರು ತುಂಬಾ ಖುಷಿಯಾಗಿರ್ತಾರೆ ಬಾಗ್ನ ಕೊಟ್ಟಿರೋ ಇದಕ್ಕೆ. ಇನ್ನು ಅದೇ ಸಮಯ ಕರೆಕ್ಟ್ ಆಗಿ ಅಲ್ಲಿ ಬಂದಿರೋಂತಹ ಕಾಲ್ವನಿ ಜನರಲ್ ಇರುವಂತಹ ಕಾನ್ಸ್ಟೇಬಲ್ ಆದಂತಹ ಸದಾನಂದ ಅವರು ಅವರೇ ನಾನಿನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಮುಗಿತಾರೆ. ಇನ್ನ ಸಂಗೀತ ಅವರು ಇರಿ ಇರಿ ಎಲ್ರು ಇಲ್ಲೇ ಇರಿ, ಊಟ ಮಾಡ್ಕೊಂಡು ಹೋಗುರಂತೆ ಬನ್ನಿ ಅಂತ ಹೇಳ್ಬಿಟ್ಟು ಕಾಲ್ವನಿ ಜನರನ್ನ ಕರೆದು ಪಲ್ಲವಿ ನೀನು ಬಾ ಹೇಳ್ಬಿಟ್ಟು ಕಾಲ್ವನಿ ಜನರನ್ನೆಲ್ಲ ಕರ್ಕೊಂಡು ಸಂಗೀತ ಅವರು ಹೋಗ್ತಾರೆ ಊಟ ಬಡ್ಸೋದಿಕ್ಕೆ ಅಂತ. ಇನ್ನ ಅಲ್ಲೇ ಕೂತಿರುವಂತಹ ಅಶ್ವಿನಿ ಅವರು ತುಂಬಾ ಸಿಟ್ ಮಾಡ್ಕೋತಾರೆ. ಸಿಟ್ ಮಾಡ್ಕೊಂಡು ಕೂತಿರೋ ಜಾಗನ ಬಿಟ್ಟು ಎದ್ದೋಗ್ತಾರೆ. ಇನ್ನು ಅಶ್ವಿನಿ ಕೋಪ ಮಾಡ್ಕೊಂಡು ಸಿಟ್ಟಿಂದ ಎದ್ದೋಗಿದ್ದು ನೋಡಿದಂತಹ ಶ್ರವಣ್ ಅವರು ಬಾಗ್ನ ಕೊಡೋದಕ್ಕೆ ಅಂತ ತಂದಿದ್ದ ಮರನ ಅಲ್ಲೇ ಇಟ್ಬಿಟ್ಟು ಅವರು ಸಹ ಹೊರಟೋಗ್ತಾರೆ. ಇನ್ನು ಆ ಈ ಕಡೆ ಭುವಿಯವರು ತುಂಬಾ ಖುಷಿಯಲ್ಲಿ ತನ್ನ ತಂದೆ ಕೊಟ್ಟಿರುವಂತಹ ಬಾಗ್ನನೆಲ್ಲನ ಅಪ್ಕೊಂಡು ಇಟ್ಕೊಂಡು ಕೂತಿರ್ತಾರೆ. ಇನ್ನು ಗಣೇಶ ತನ್ನ ಒಂದು ಇದನ್ನ ಮನೆಯವ್ರಿಗೆ ಎಲ್ರಿಗೂ ತೋರಿಸ್ತಾ ನಿಜವಾದ ಮಗಳಿಗೆ ಸೇರ್ಬೇಕಾಗಿರುವಂತಹ ಆ ಮನೆ ಮಗಳಿಗೆ ಬಾಗ್ನನ ಕೊಟ್ಟಾಯ್ತು. ಇವಿ ಅವರು ಅದರಲ್ಲಿರೋ ಒಂದು ಬಾಕ್ಸ್ನ ಓಪನ್ ಮಾಡಿಬಿಟ್ಟು ಕಾಲಣಿಗೆ ಮಣಿ ಸರ ಇದನ್ನೆಲ್ಲ ಎತ್ಕೊಂಡು ಅವರು ಹಿಂದಿನ ದಿನಗಳಲ್ಲಿ ಶ್ರವಣ್ ಅವ್ರ ಜೊತೆ ಇದ್ದಂತಹ ಕೆಲವೊಂದು ಕ್ಷಣಗಳನ್ನ ನೆನ್ಪು ಮಾಡ್ಕೋತಾ ಇರ್ತಾರೆ. ಇನ್ನು ಹಾಲಲ್ಲಿ ಎಲ್ಲ ಕೂತಿರ್ತಾರೆ. ಶ್ರವಣ್ ಅವರು ಗಣೇಶನ್ಗೆ ಕೈ ಮುಗಿದ್ಬಿಟ್ಟು ಅಂತೂ ವಿಘ್ನೇಶ್ವರನ ಕಾರ್ಯ ಯಾವುದೇ ವಿಘ್ನಗಳಿಲ್ಲದೆ ನೆರವೇರ್ತು, ಏನಿದ್ರು ಸಂಜೆ ಗಣಪತಿನ ತಗೊಂಡೋಗಿ ಕಾವೇರಿ ನದಿಲಿ ವಿಸರ್ಜನೆ ಮಾಡಿ ಬರ್ತಾ ಇರೋದೆ ಅನ್ನೋ ಅಷ್ಟರಲ್ಲೇ ದೇವಯಾನಿ, ಅಶ್ವಿನಿ, ಅಪ್ಪು ಅವರು ಸಹ ಅಲ್ಲಿಗೆ ಬಂದು ನಿಂತ್ಕೋತಾರೆ. ಇನ್ನು ಅಲ್ಲೇ ಕೂತಿರೋಂತಹ ಭುವಿ ಅವರು ಅಜಿತ್ಗೆ ಸಿಗ್ನಲ್ ಮಾಡಿ ಹೇಳಿ ಅಂತ ಹೇಳ್ತಾರೆ. ಇನ್ನ ಅಲ್ಲೇ ನಿಂತಿರುವಂತಹ ಅಜಿತ್ ಅವರು, ನೀವೆಲ್ಲರೂ ಹೋಗಿ ಗಣೇಶನ ವಿಸರ್ಜನೆ ಮಾಡಿ ಬನ್ನಿ, ಆಕ್ಚುಲಿ ನಾಳೆ ನಾನು ಡೆಲ್ಲಿಗೆ ಹೋಗ್ಬೇಕು, ನಾಲ್ಕು ಗಂಟೆಗೆ ಫ್ಲೈಟ್ ಇದೆ, ನಾನು ಭೂಮಿ ಹೊರಡ್ತಾ ಇದ್ದೀವಿ ಅಂತ ಹೇಳಿದ ತಕ್ಷಣ ಮನೆಯವರೆಲ್ಲರೂ ಸಹ ಹಬ್ಬ ಮಾಡಿ ಖುಷಿಯಿಂದ ಇರೋರು ಈ ಮಾತನ್ನ ಕೇಳಿ ಸ್ವಲ್ಪ ಬೇಜಾರಾಗ್ತಾರೆ. ಇನ್ನು ಭುವಿಯವರು ಅಂತೂ ನಾವು ಹೋಗುವಂತಹ ದಿನಗಳು ಬಂದೇ ಬಿಡ್ತು ಅಂತ ತುಂಬಾ ಬೇಜಾರ್ ಮಾಡ್ಕೊಂಡು ಹೇಳ್ತಾರೆ. ಇನ್ನು ಅಲ್ಲೇ ಕೂತಿರುವಂತಹ ರಾಮ್ ಮತ್ತೆ ಸಂಗೀತ ಅವರು ಬೇಜಾರ್ ಮಾಡ್ಕೊಂಡು ಸಂಗೀತ ಅವರು ಹೇಳ್ತಾರೆ, ಆ ಗಣೇಶ ಕೊನೆಗೂ ಈ ತಾಯಿ ಆಸೆನ ಈಡೇರಿಸ್ಲೇ ಇಲ್ಲ, ಗಣೇಶನ್ ಮುಖ ನೋಡ್ಕೊಂಡು ನನ್ ಮಗನ್ ಕ್ಯಾ ಟ್ರಾನ್ಸ್ಫರ್ ಆರ್ಡರ್ನ ನೀನ್ ಕ್ಯಾನ್ಸಲ್ ಮಾಡಿಸ್ಲೇ ಇಲ್ಲ ಅಲ್ಲ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇರ್ತಾರೆ. ಇನ್ನು ಈ ಕಡೆ ಭುವಿಯವರು ಸ್ವಲ್ಪ ಬೇಜಾರ್ನಲ್ಲಿ ಕೂತ್ಕೋತಾರೆ. ಇನ್ನು ಅದೇ ಸಮಯ ಕರೆಕ್ಟ್ ಆಗಿ ಅಜಿತ್ ಅವ್ರ ಫೋನ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಇನ್ನು ರಿಂಗ್ ಆಗಿದ್ದ ಫೋನ್ ನ ತಗೊಂಡಂತಹ ಅಜಿತ್ ಅವರು ಯೋಚನೆಯಲ್ಲಿ ಫೋನ್ ನ ರಿಸೀವ್ ಮಾಡ್ಬಿಟ್ಟು ಹಲೋ ಸರ್ ಸರ್ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಪಡ್ತಿರೋದನ್ನ ಮನೆಯವರೆಲ್ಲರೂ ಸಹ ಅಜಿತ್ ಅವ್ರ ಮುಖನ ನೋಡಿ ಆ ಒಂಥರ ಟೆನ್ಷನ್ ಆಗ್ತಾರೆ. ಇನ್ನು ಅಜಿತ್ ಅವರು ಸರ್ ಸರ್ ನಿಜನಾ ಸರ್? ಇನ್ನು ಅಜಿತ್ ಅವರು sir thank you thank you so much sir ಅಂತ ತುಂಬಾ ಎಕ್ಸಿಕ್ಯೂಟಿವ್ ಆಗಿ ಖುಷಿ ಪಡ್ತಾ ಇರ್ತಾರೆ. ಇನ್ನು ಅಜಿತ್ ಅವ್ರು ನೋಡಿದಂತಹ ಮನೆಯವರೆಲ್ಲರೂ ಒಬ್ರು ಮುಖನ ಒಬ್ರು ನೋಡ್ಕೋತಾ ಇರ್ತಾರೆ. ಇನ್ನು ಅಜಿತ್ ಅವರು ಸರ್ ನಿಜಕ್ಕೂ ನನ್ಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಸರ್, ಇನ್ನು ನೀವು ನನ್ನ ಪರವಾಗಿ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸೋದಕ್ಕೆ ಮಿನಿಸ್ಟರ್ ಜೊತೆ ಮಾತಾಡಿದ್ರೆ ಅಂದ್ರೆ ತುಂಬಾ ಹೃದಯದ ಧನ್ಯವಾದಗಳು sir, sir thank you sir, thank you so much sir ಅಂತ ಹೇಳ್ಬಿಟ್ಟು ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಇನ್ನ ಸಂಗೀತ ಮತ್ತೆ ಅಲ್ಲೇ ಕೂತಿರುವಂತಹ ಭುವಿಯವರು ಎದ್ ನಿಂತ್ಕೊಂಡು ಈ ಕಡೆ ಸಂಗೀತ ಅವರು ಅಜಿತ್ ಅವ್ರ ಹತ್ರ ಬಂದು, ಅಜಿತ ನಿಜವಾಗ್ಲೂ ನಿನ್ ಟ್ರಾನ್ಸ್ಫರ್ ಆರ್ಡರ್ ಕ್ಯಾನ್ಸಲ್ ಆಯ್ತೇನೋ ಹೇಳು ಅಂತ ಹೇಳ್ಬಿಟ್ಟು ದುಃಖದಲ್ಲಿ ಕೇಳಿದಾಗ ಇನ್ ಈ ಕಡೆ ಅಜಿತ್ ಅವರು ಹೌದಮ್ಮ ಕ್ಯಾನ್ಸಲ್ ಆಯ್ತು ಅಂತ ಹೇಳ್ತಾರೆ. ಇನ್ನ ಅಜ್ಜಿ ಅವರು ಫುಲ್ ಖುಷಿ ಆಗ್ತಾರೆ. ಮತ್ತೆ ಅಜ್ಜಿ ಪಕ್ಕದ ಕೂತಿರುವಂತಹ ಶ್ರವಣ್ ಅವರು ತುಂಬಾ ಖುಷಿ ಆಗ್ತಾರೆ. ಇನ್ನ ಅಲ್ಲೇ ನಿಂತಿರುವಂತಹ ದೇವಯಾನಿಯವರು ತುಂಬಾ ಸಿಟ್ ಮಾಡ್ಕೊಂಡು ಮಾಡಿದ ಪ್ಲಾನ್ ಎಲ್ಲ ಹಾಳಾಗೋಯ್ತು ಅಲ್ಲ ಅನ್ನೋ ಒಂದು ಎಕ್ಸ್ಪ್ರೆಷನ್ ನ ಕೊಡ್ತಾರೆ. ಅಲ್ಲೇ ನಿಂತಿರುವಂತಹ ಅಶ್ವಿನಿ ಅವ್ರಿಗೆ ಅಪ್ಪು ಅವ್ರಿಗೇನು ಸಹ ಅಜಿತ್ ಟ್ರಾನ್ಸ್ಫರ್ ಆರ್ಡರ್ ಕ್ಯಾನ್ಸಲ್ ಆಗಿರೋದು ಖುಷಿ ಆಗುತ್ತೆ. ರಾಮ್ ಅವ್ರಿಗೂ ಸಹ ಕ್ಯಾನ್ಸ್ ಟ್ರಾನ್ಸ್ಫರ್ ಆರ್ಡರ್ ಕ್ಯಾನ್ಸಲ್ ಆಗಿರೋದು ತುಂಬಾನೇ ಖುಷಿ ಆಗುತ್ತೆ. ಇನ್ನ ಸಂಗೀತ ಅವ್ರನ್ನ ಖುಷಿಗೆ ಆ ಮಿತಿನೇ ಇಲ್ಲದೆ ಇರೋ ತರ ಫುಲ್ ಖುಷಿಯಾಗಿ ಸಂಗೀತ ಹೇಳ್ತಾರೆ ಅವ್ರ ಯಜಮಾನ್ರು ರಾಮ್ ಅವ್ರಿಗೆ, ನಮ್ಮ ಅಜಿತನ್ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗೋಯ್ತು ರೀ, ಓ ಎಂತ ಒಳ್ಳೆ ಸುದ್ದಿ ಹೇಳ್ದೆ ಮಗನೇ, ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ತುಂಬಾ ಎಕ್ಸಿಕ್ಯೂಟಿವ್ ಆಗಿ ಫುಲ್ ಖುಷಿಯಲ್ಲಿ ಹೇಳ್ತಾ ಇರ್ತಾರೆ. ಇನ್ನು ಅಲ್ಲೇ ಕೂತಿರಂತಹ ಅಜ್ಜಿ ಅವರು ವಿಘ್ನೇಶ್ವರನ್ ಮುಖ ನೋಡಿ ಅಲ್ಲೇ ಕುತ್ಕೊಂಡು ಕೈ ಮುಗಿತಾರೆ. ಇನ್ನ ಸಂಗೀತ ಅವರು ಅಜಿತ್ ಅವ್ರನ್ನ ಬಿಟ್ಬಿಟ್ಟು ಗಣೇಶನ ಹತ್ರ ಹೋಗ್ಬಿಟ್ಟು, ದೇವ್ರೆ ಕೊನೆಗೂ ಈ ತಾಯಿ ಆಸೆನ ಈಡೇರ್ಸ್ಬಿಟ್ಟಲ್ಲ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂಡು, ಈಡೇರ್ಸ್ಬಿಟ್ಟೆ ಅಪ್ಪ, ಈ ತಾಯಿಯ ಆಸೆನ ಈಡೇರ್ಸ್ಬಿಟ್ಟೆ ಅಂತ ಹೇಳ್ಬಿಟ್ಟು ಕೈನ ಮುಗಿತಾ ಇರ್ತಾರೆ. ಇನ್ನ ಅವ್ರ ಖುಷಿ ನೋಡಿದಂತಹ ಅಪ್ಪು ಅವರು ಸಹ ಫುಲ್ ಖುಷಿ ಆಗ್ತಾರೆ. ಖುಷಿಯಲ್ಲಿ ಮತ್ತೆ ಅಜಿತ್ ಹತ್ರ ಬಂದ್ಬಿಟ್ಟು ಸಂಗೀತ ಅವರು ಅಜಿತ ಅಜಿತ ನನಗೆ ಅಳ್ತಾ ಇರ್ತಾರೆ. ಇನ್ನು ಅದನ್ನ ನೋಡಿದಂತಹ ಅಜಿತ್ ಅವರು ಅಯ್ಯೋ ಅಮ್ಮ ನಾನ್ ಟ್ರಾನ್ಸ್ಫರ್ ಆಗ್ತೀನಿ ಅಂದ್ರೂ ಅಳ್ತೀಯಾ, ನಾನ್ ಟ್ರಾನ್ಸ್ಫರ್ ಆಗಿಲ್ಲ ಅಂತ ಹೇಳಿದ್ರು ನೀನ್ ಅಳ್ತೀಯಾ, ಏನಮ್ಮ ನೀನು ನಗಮ್ಮ ಅಂದಾಗ ಇನ್ ಈ ಕಡೆ ಸಂಗೀತ ಅವರು ಅಜಿತ್ಗೆ ಒಂದ್ ಏಟ್ನ ಹೊಡೆದ್ಬಿಟ್ಟು ಏ ಸುಮ್ನೆ ಇರೋ ನೀನು, ಸಂಕಟ ಅರ್ಥ ಆಗಲ್ಲ ಕಣೋ ನಿನ್ಗೆ ಅಂತ ಹೇಳ್ಬಿಟ್ಟು ಕಣ್ಣೀರ್ನ ಒರ್ಸ್ಕೊಂಡು ಅವ್ರ ಅಮ್ಮನ್ಗೆ ಹೇಳ್ತಾರೆ, ಅಮ್ಮ ನನ್ಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ. ಇನ್ನ ಅಜಿತ್ ಅವ್ರ ಕೈ ಹಿಡ್ಕೊಂಡು ಸಂಗೀತ ಅವರು ಅಜಿತಾ ನೀನ್ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆದ್ರೆ ನಾನು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ನಿಮ್ಮಿಬ್ಬರನ್ನು ಅನ್ನೋ ಅಷ್ಟೇ. ಇನ್ನು ಈ ಕಡೆ ಅಜಿತ್ ಅವ್ರು ಏನ್ ಮುಡಿ ಕೊಡಿಸ್ತೀನಿ ಅಂತ ಏನಾದ್ರು ಹರಕೆ ಹೊತ್ಕೊಂಡಿದ್ದ ಅಂತ ಕೇಳಿದಾಗ ಇನ್ನು ಈ ಕಡೆ ಸಂಗೀತ ಅವರು ಮತ್ತೆ ಇನ್ನೊಂದ್ ಏಟ್ನ ಹೊಡೆದ್ಬಿಟ್ಟು ಏ ಸುಮ್ನೆ ಇರೋ ನೀನು, ಇಬ್ಬರನ್ನು ಕರ್ಕೊಂಡೋಗಿ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆನ ಹೊತ್ಕೊಂಡಿದೀನಿ, ಇನ್ನು ನಾವೆಲ್ಲರೂ ಹೋಗಿ ಬೇಗ ಹರಕೆ ತೀರ್ಸ್ಕೊಂಡ್ ಬರ್ಬೇಕು ಆಯ್ತಾ ಅಂತ ಸಂಗೀತ ಅವ್ರು ಹೇಳ್ತಾರೆ. ಇನ್ನ ಅಜಿತ್ ಅವರು ಅಮ್ಮ ನೀನ್ ಹೇಗ್ ಹೇಳ್ತೀಯೋ ಹಾಗೆ ಅಂತ ಹೇಳ್ತಾರೆ. ಇನ್ನದಕ್ಕೆ ಸಂಗೀತ ಅವರು ನೀನ್ ಜಾಣ ಕಣೋ ನೀನು ಅಂತ ಹೇಳ್ಬಿಟ್ಟು ಭೂಮಿ ಹತ್ರ ಬಂದು ಭೂಮಿ ಇಟ್ಕೊಂಡು ಭೂಮಿ ನೀನ್ ಎಲ್ಲೂ ಹೋಗಲ್ಲ, ನೀನ್ ನನ್ ಜೊತೆನೆ ಇರ್ತೀಯ ಅಂತ ಹೇಳಿ ತಬ್ಕೋತಾರೆ. ಇನ್ನು ಭುವಿ ಅವರು ಅತ್ತೆ ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಅಲ್ಲ ಡೆಲ್ಲಿಗೆ ಹೋಗಿ ಹಿಂದಿ ಭಾಷೆನೆಲ್ಲ ಹೇಗ್ ಮಾತಾಡೋದು ಅಂತ ನಾನು ಈಗ್ಲೇ ಇಲ್ಲೇ ಗಾಬರಿ ಆಗ್ಬಿಟ್ಟಿದೆ ಸಾಹೇಬ್ರೆ ಗೊತ್ತಾ ನಿಮ್ಗೆ ಅಂತ ಹೇಳ್ತಾ ಇರ್ತಾರೆ. ಇನ್ನ ಅಜ್ಜಿ ಅವರು ನೀವ್ ಹೀಗೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಟೈಮ್ ಹೋಗ್ಬಿಡುತ್ತೆ, ಇಲ್ಲೇ ನಿಂತ್ಕೊಂಡು ಹೀಗೆ ಮಾತಾಡ್ತಾ ಇರ್ತಿರೋ ಅಥವಾ ದೇವಸ್ಥಾನಕ್ಕೆ ಹೋಗಿ ಹರಕೆನ ಮುಗಿಸ್ಕೊಂಡು ಬರ್ದಿರೋ, ಹೋಗಿ ಬೇಗ ಅಂತ ಹೇಳ್ದಾಗ ಇನ್ ಈ ಕಡೆ ಸಂಗೀತ ಅವರು ಹೌದಲ್ವಾ ಇದೇ ಇದೆಯಲ್ಲ ಅಜಿತ ಬಾರೋ, ಏ ಭೂಮಿ ಬಾ ಬಾ ಅಂತ ಹೇಳ್ಬಿಟ್ಟು ಇಬ್ಬರನ್ನು ಕರ್ಕೊಂಡು ಸಂಗೀತ ಅವರು ಹೊರಡ್ತಾರೆ. ಇನ್ನು ಸಂಗೀತ ಅವರು ಆ ರೀತಿ ಮಗ ಸೊಸೆನ ಕರ್ಕೊಂಡೋಗಿದ್ದು ನೋಡಿದಂತಹ ದೇವಯಾನಿಯವರು ತುಂಬಾ ಸಿಟ್ ಮಾಡ್ಕೋತಾರೆ, ಅಶ್ವಿನ ಸಹ ಸಿಟ್ ಮಾಡ್ಕೋತಾರೆ. ಇನ್ನು ಸಂಗೀತ ಅವರು ದೇವಸ್ಥಾನಕ್ಕೆ ಮಗ ಮತ್ತೆ ಸೊಸೆನ ಕರ್ಕೊಂಡ್ ಬರ್ತಾರೆ. ಇನ್ನು ಸಂಗೀತ ಅವರು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಅಜಿತ್ಗೆ ಮಗನೇ ನಿನ್ಗೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಗೊತ್ತಾದ ದಿನದಿಂದ ಟೆನ್ಷನ್ ಮಾಡ್ಕೊಂಡೆ ದೇವಸ್ಥಾನಕ್ಕೆ ಬರ್ತಾ ಇದ್ದೆ, ಟೆನ್ಷನ್ ಮಾಡ್ಕೊಂಡೆ ದೇವಸ್ಥಾನದಿಂದ ಹೋಗ್ತಾ ಇದ್ದೆ, ಆದ್ರೆ ಇವತ್ತೇ ನೋಡು ಖುಷಿಯಿಂದ ನೆಮ್ಮದಿಯಾಗಿ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಇನ್ನು ಅರ್ಚಕರೇ ಅಂತ ಅನ್ನೋ ಅಷ್ಟರಲ್ಲಿ ಈ ಕಡೆ ಅರ್ಚಕನಗರು ಬಂದ್ಬಿಟ್ಟು ಗೊತ್ತಾಯ್ತು ಅಮ್ಮ ನೀವು ಮಗನ್ ಟ್ರಾನ್ಸ್ಫರ್ ಆರ್ಡರ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಅಭಿಷೇಕ ಮಾಡ್ಸೋದಿಕ್ ಬಂದಿದ್ದೀರಾ ಹೌದು ತಾನೇ ಅಂತ ಕೇಳ್ತಾರೆ. ಇನ್ನು ಸಂಗೀತ ಅವರು ಹೌದು ಅರ್ಚಕರೇ ಅದೇನಷ್ಟು ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ಅಂತ ಕೇಳಿದಾಗ ಇನ್ನು ಈ ಕಡೆ ಅರ್ಚಕರು ನಿಮ್ ಮುಖದಲ್ಲಿರುವಂತಹ ಸಂತೋಷ ನೋಡಿದ್ರೇನೆ ಹೇಳ್ಬೋದಮ್ಮ, ಖಂಡಿತ ನೀವು ಅನ್ಕೊಂಡಿರುವಂತಹ ಕೋರಿಕೆನ ಆ ದೇವರು ನೆರವೇರಿಸಿದಾನೆ ಅಂತ ಹೇಳ್ಬಿಟ್ಟು ಅರ್ಚಕರಿಗೆ ಪೂಜೆ ಸಾಮಾನ್ನ ಮಗ ಸೊಸೆ ಮತ್ತೆ ಸಂಗೀತ ಅವರು ಕೊಡ್ತಾರೆ. ಇನ್ನು ಸಂಗೀತ ಅವರು ಕೈ ಮುಕ್ಕೊಂಡು ದೇವ್ರೆ ನಾನ್ ನಿನ್ನನ್ನ ಕೇಳ್ಕೊಳೋದು ಇಷ್ಟೇ, ನನ್ ಮಗ ಯಾವುದೇ ಕಾರಣಕ್ಕೂ ಇಲ್ಲಿಂದ ಟ್ರಾನ್ಸ್ಫರ್ ತಗೊಂಡು ಬೇರೆ ಊರಿಗೆ ಹೋಗ್ಬಾರ್ದು, ನಾನ್ ಬದುಕಿರೋವರೆಗೂ ನನ್ ಮಗ ನನ್ನ ಹತ್ರನೇ ಓಡಾಡ್ಕೊಂಡು ಇರ್ಬೇಕು ಮಾಡಪ್ಪ ತಂದೆ. ಇನ್ನ ಭುವಿ ಅವರು ಕೈ ಮುಕ್ಕೊಂಡು ದೇವ್ರೆ ತಾಯಿಗಿಂತ ಹೆಚ್ಚು ಪ್ರೀತಿ ಮಾಡೋ ಅತ್ತೆ ಎಷ್ಟ್ ಜನಕ್ಕೆ ಸಿಗ್ತಾರೋ ನನಗ್ ಗೊತ್ತಿಲ್ಲ, ಆದ್ರೆ ನಾನ್ ನಿಜವಾದ ಸೊಸೆ ಅಲ್ಲ ಇವ್ರಿಗೆ, ಆದ್ರೆ ಮುಂದೆ ನಿಜವಾದ ಸೊಸೆನ ಮದ್ವೆ ಆಗಿ ಸಾಹೇಬ್ರು ಒಳ್ಳೆ ಸೊಸೆ ಅಂದ್ರೆ ನಮ್ಮ ಅತ್ತೆಗೆ ಅಲ್ಲ ಸಾಹೇಬ್ರು ತಾಯಿಗೆ ಸಿಗೋ ಹಾಗ್ ಮಾಡಪ್ಪ. ಇನ್ನ ಅದೇ ಸಮಯ ಕರೆಕ್ಟಾಗಿ ಅಜಿತ್ ಅವ್ರನ್ನು ತಂದೆ ನಮ್ಮಮ್ಮ ಏನೇ ಬೇಡ್ಕೊಂಡ್ರು ಅದು ನೆರವೇರೋ ಹಾಗೆ ಮಾಡಪ್ಪ, ಅದೇ ರೀತಿ ನಮ್ಮಮ್ಮ ತುಂಬಾ ಖುಷಿಯಾಗಿರೋ ಹಾಗೆ ಮಾಡಪ್ಪ ಅಂತ ಕೇಳ್ಕೊತಾ ಇರ್ತಾರೆ. ಇನ್ನು ಐನೂರು ಅದೇ ಸಮಯಕ್ಕೆ ಆ ಪೂಜೆದು ಆರತಿನ ತಗೊಂಡ್ಬರ್ತಾರೆ. ಪೂಜೆ ಸಾಮಾನ ಕೊಟ್ಟು ಒಂದು ಇದನ್ನ ಹೇಳ್ ಮಂತ್ರನ ಹೇಳ್ಬಿಟ್ಟು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಅರ್ಚಕರು ಹೇಳ್ತಾರೆ. ಇನ್ನು ಸಂಗೀತ ಅವರು ಭೂಮಿ ಅವತ್ತು ಸೀತಾರಾಮ ಕಲ್ಯಾಣದ ದಿನ ಅಜಿತ್ ನಿನ್ ಕೊರಳಿಗೆ ಅಷ್ಟು ದಾರ ಕಟ್ಟಿದಾನಲ್ಲ ಅದಕ್ಕೆ ನಮಸ್ಕಾರನ ಮಾಡ್ಕೊಂಡು ಅದನ್ನ ದೇವ್ರ ಹುಂಡಿಗೆ ಹಾಕ್ಬಿಡು ಅಂತ ಹೇಳ್ದಾಗ ಇನ್ನು ಈ ಕಡೆ ಆ ಭುವಿ ಅವರು ಸರಿ ಆಯ್ತು ಅತ್ತೆ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರ ಮುಖನ ನೋಡ್ತಾರೆ. ಇನ್ನು ಅತ್ತೆ ಮಾತಿನ ಪ್ರಕಾರನೇ ಭುವಿ ಅವರು ಉಂಡಿ ಹತ್ರ ಹೋಗಿ ನಿಂತ್ಕೊಂಡು ತನ್ನ ಕತ್ತಲಿರುವಂತಹ ಅರ್ಶಿಣದ ದಾರನ ತೆಗೆದು ನಮಸ್ಕಾರ ಮಾಡ್ಕೊಂಡು ಅದನ್ನ ಹುಂಡಿ ಒಳಗಡೆ ಹಾಕ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡ್ಕೋತಾರೆ. ಇನ್ನು ಅಲ್ಲೇ ನಿಂತಿರುವಂತಹ ಅರ್ಚಕರು ಹೇಳ್ತಾರೆ, ಅಜಿತ್ ಅವರೇ ನೀವು ನಿಮ್ಮ ಹೆಂಡತಿ ಹಣೆಗೆ ಅಲ್ಲೇ ಇರುವಂತಹ ದೇವ್ರ ಕುಂಕುಮನ ಇಡಿ. ಇನ್ನು ಸಂಗೀತ ಅವರು ತಂದು ಸಾ ದೇವ್ರ ಸಾಮಾನ್ ಬುಟ್ಟಿಲಿರುವಂತಹ ಕುಂಕುಮನ ಅಜಿತ್ ಅವ್ರಿಗೆ ತಗೋ ಅಂತ ಹೇಳಿದಾಗ ಇನ್ನು ಈ ಕಡೆ ಅಜಿತ್ ಅವರು ಕುಂಕುಮನ ತಗೋತಾರೆ. ಇನ್ನು ಕುಂಕುಮನ ಭುವಿಯವರ ಹಣೆಗೆ ಇಡ್ತಾರೆ ಅಜಿತ್ ಅವರು. ಇನ್ನ ಸಂಗೀತ ಅವರು ಇಬ್ರು ಸೇರಿ ಅರ್ಚಕರ ಕಾಲ್ಗೆ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಅರ್ಚಕರ ಕಾಲ್ಗೆ ನಮಸ್ಕಾರ ತಗೊಂಡ್ಮೇಲೆ ಅರ್ಚಕರು ಹೇಳ್ತಾರೆ, ದೀರ್ಘಾಯುಷ್ಮಾನ್ ಭವ, ನೀವಿಬ್ರು ನೂರು ವರ್ಷಗಳ ಕಾಲ ಆದರ್ಶ ದಂಪತಿಗಳಾಗಿ ಬಾಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ. ಇನ್ನು ದೇವಸ್ಥಾನದಿಂದ ಹೊರಗಡೆ ಬಂದಂತಹ ಸಂಗೀತ, ಭೂಮಿ ಮತ್ತೆ ಅಜಿತ್ ಅವರು, ಸಂಗೀತ ಮತ್ತೆ ಭುವಿ ಅವರು ಅಲ್ಲೇ ದೇವಸ್ಥಾನದ ಹತ್ರ ಮೆಟ್ಲ ಮೇಲೆ ಕೂತ್ಕೊಂಡು ಬಾಳೆಹಣ್ಣ ತಗೊಂಡು ಪ್ರಸಾದ ತಗೋ ಭೂಮಿ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಕೊಡ್ತಾರೆ. ಇನ್ನು ಅಜಿತ್ ಅವ್ರಿಗೂ ಸಹ ಪ್ರಸಾದ ತಗೊಳ್ಳೋ ಅಂತ ಹೇಳ್ಬಿಟ್ಟು ಪ್ರಸಾದನ ಕೊಡ್ತಾರೆ. ಇನ್ನು ಸಂಗೀತ ಅವರು, ಅಜಿತ ಇವತ್ತು ನಿಜವಾಗ್ಲೂ ಎಷ್ಟು ಸಂತೋಷ ಆಗ್ತಿದೆ ಗೊತ್ತೇನೋ, ಅಕಸ್ಮಾತ್ ಏನಾದ್ರೂ ನೀವಿಬ್ರು ಬೇರೆ ಊರಿಗೆ ಹೋಗಿದ್ರೆ ನಾನು ದಿನಾ ಈ ದೇವಸ್ಥಾನಕ್ಕೆ ಬಂದು ದೇವ್ರ ಮುಂದೆ ಕುತ್ಕೊಂಡು ಹತ್ಕೊಂಡು ನಿಮ್ ಬಗ್ಗೆ ಕೇಳ್ಕೊತಾ ಇದ್ನೇನೋ ಕಣೋ. ಅದಕ್ಕೆ ಭುವಿ ಅವರು, ಹ್ಮ್ ಅತ್ತೆ ನೀವು ನಗ್ನಗ್ತಾ ಇದ್ರೆ ಅದೆಷ್ಟು ಚೆನ್ನಾಗ್ ಕಾಣಿಸ್ತೀರ ಗೊತ್ತಾ, ಇನ್ನು ಆ ದೇವ್ರಿಗೂ ನೀವು ಅಳೋದು ಇಷ್ಟ ಇಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ನಮ್ ಸಾಹೇಬ್ರು ಟ್ರಾನ್ಸ್ಫರ್ ನ ಕ್ಯಾನ್ಸಲ್ ಮಾಡಿಸ್ಬಿಟ್ಟ. ಇನ್ನು ಅದಕ್ಕೆ ಸಂಗೀತ ಅವರು, ಹೌದು ಭೂಮಿ, ಕೊನೆಗೂ ಆ ದೇವರು ಈ ತಾಯಿ ಆಸೆನ ಈಡೇರಿಸ್ಬಿಟ್ಟ ಅಂತ ಹೇಳ್ತಾ ಇರ್ತಾರೆ. ಇನ್ನು ಅದೇ ಸಮಯ ಕರೆಕ್ಟಾಗಿ ಹೂ ಮಾರೋ ಹುಡುಗಿ ಹೂನ ಹಿಡ್ಕೊಂಡು ಹೋಗ್ತಿರೋದನ್ನ ನೋಡಿದಂತಹ ಅಜಿತ್ ಅವರು ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ಆ ಹುಡುಗಿ ಹತ್ರ ಹೋಗಿ ಹೂವನ್ನ ತಗೊಂಡು ಆ ಹುಡುಗಿಗೆ thanks ಹೇಳ್ಬಿಟ್ಟು ಬರ್ತಾರೆ ಈ ಕಡೆ ಅತ್ತೆ ಮತ್ತೆ ಸೊಸೆ ಹತ್ರ. ಇನ್ನ ಹೂನ ತಗೊಂಬಂದು ಅವ್ರ ಅಮ್ಮನ್ ಕೈ ಕೊಡೋಕ್ ಹೋಗ್ತಾರೆ ಅಜಿತ್ ಅವರು. ಇನ್ನ ಸಂಗೀತ ಅವರು, ಮಗನೇ ನನ್ಗೆ ಯಾಕೆ ಹೂವ ಕೊಡ್ತಾ ಇದೀಯಾ, ಭೂಮಿ ಕೊಡು ಅಂತ ಹೇಳ್ದಾಗ ಇನ್ ಈ ಕಡೆ ಅಜಿತ್ ಅವರು ನಾನಾ ಅಂತ ಕೇಳ್ತಾರೆ. ಇನ್ ಸಂಗೀತ ಅವರು ಹೌದು ನೀನೇ ಕೊಡು ಅಂತ ಹೇಳ್ತಾರೆ. ಹೂನ ಕೊಡಿ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಕೈ ಹೊಡ್ತಾರೆ ಈ ಕಡೆ ಭುವಿ ಅವರು. ಇನ್ನು ಅದಕ್ಕೆ ಸಂಗೀತ ಅವರು, ಅಯ್ಯೋ ಇರು ಭೂಮಿ, ಏನು ನೀನು ಕೊಡು ಅಂದ ತಕ್ಷಣ ಹೇಳಿದ ತಕ್ಷಣ ನೆನ್ನೆ ತೆಗೆದು ಕೈ ಕೊಟ್ಬಿಡದ ಅಂತ ಕೇಳ್ತಾರೆ. ಇನ್ನು ಅದಕ್ಕೆ ಅಜಿತ್ ಅವರು, ನೀನೇ ತಾನೇ ಅಮ್ಮ ಅವಳು ಕೊಡು ಅಂತ ಹೇಳಿದ್ದು. ಇನ್ನದು ಸಂಗೀತ ಅವರು, ಅಯ್ಯೋ ನೀನ್ ಪೆದ್ದ ಕಣೋ, ನೀನು ಶುದ್ಧ ಪೆದ್ದ, ಎಲ್ಲಾನು ನಾನೇ ಹೇಳ್ಕೊಡ್ಬೇಕು ನಿನ್ಗೆ, ಕೊಡು ಅಂದ್ರೆ ಕೈ ಕೊಡು ಅಂತ ಅಲ್ಲ, ನೀನೇ ನಿನ್ ಕೈಯಾರ ಭೂಮಿ ತಲೆಗೆ ಮುಡ್ಸು ಅಂತ ಮುಡ್ಸು ಅಂತ ಹೇಳ್ಬಿಟ್ಟು ಸಂಗೀತ ಅವರು ಹೇಳ್ತಾರೆ. ಇನ್ನ ಅಜಿತ್ ಅವರು ನಾನಾ ಅಂತ ಕೇಳಿದಾಗ ಇನ್ನ ಕಡೆ ಸಂಗೀತ ಅವರು ಹೌದು ನೀನೇ ಮುಡ್ಸು ಅಂತ ಹೇಳ್ಬಿಟ್ಟು ಜೋರಾಗಿ ಹೇಳ್ತಾರೆ. ಇನ್ನು ಅದಕ್ಕೆ ಭುವಿ ಅವರು ಹೌದು ನೀವೇ ಮುಡ್ಸಿ ಸಾಹೇಬ್ರೆ ಅಂತ ಕೇಳ್ತಾರೆ. ಇನ್ನ ಅಜಿತ್ ಅವರು ಭುವಿ ಮುಖನ ನೋಡಿ ಸಿಟ್ಟು ಮಾಡ್ಕೊಳೋ ತರ ಮಾಡ್ತಾ ಇರ್ತಾರೆ. ಇನ್ನ ಈ ಕಡೆ ಸಂಗೀತ ಅವರು ಮುಡ್ಸೋ ಅಂತ ಹೇಳಿದಾಗ ಕೈ ಹಿಡ್ಕೊಂಡು ಮೆತ್ತಗೆ ಅಂತ ಹೇಳ್ಬಿಟ್ಟು ಎದ್ ನಿಲ್ಲಿಸ್ತಾರೆ ಭುವಿನ ಅಜಿತ್ ಅವರು. ಇನ್ನ ಸಾಹೇಬ್ರೆ ಪಿನ್ನ ಪಕ್ಕದಲ್ಲೇ ಇದೆ, ನಿಧಾನಕ್ಕೆ ತೆಗೀರಿ ಅಂತ ಭುವಿ ಹೇಳ್ದಾಗ ಇನ್ ಈ ಕಡೆ ಅಜಿತ್ ಅವರು ಮನೇಲೆ ಎಲ್ಲ ಪ್ಲಾನ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದ ತಿರುಗು ಅಂತ ಹೇಳ್ಬಿಟ್ಟು ನಮ್ಮಮ್ಮನ ಆಸೆ ಹೂನ ಮುಡಿಸ್ತಾರೆ. ಇನ್ನ ಹೂ ಮುಟ್ಕೊಂಡಂತಹ ಭುವಿಯವರು ಸಾಹೇಬ್ರೆ ಚೆನ್ನಾಗ್ ಕಾಣ್ತಾ ಇದ್ದೀನಾ ಅಪ್ಸರೆ ತರ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರಿಗೆ ಕಿಂಡಲ್ ಮಾಡ್ತಾರೆ. ಇನ್ನ ಅಜಿತ್ ಅವರು ಹೂವ ನೀನ್ ಮುಡ್ಕೊಂಡ್ಮೇಲೆ ಹೂಕ್ಕೂ ಅಂದ ಬಂತು ನಿನ್ಗೂ ಅಂದ ಬಂತು ಅಂತ ಹೇಳಿದ ತಕ್ಷಣ ಈ ಕಡೆ ಭುವಿ ಅವರು ಮುಖನ ಮುಚ್ಕೋತಾರೆ ಕೈಯಲ್ಲಿ. ಇನ್ನ ಮುಖ ಮುಚ್ಕೊಂಡು ಹೋಗಿ ಅಜಿತ್ ಪಕ್ಕ ನಿಂತ್ಕೋತಾರೆ. ಇನ್ನ ಅಜಿತ್ ಮತ್ತೆ ಭುವಿ ನೋಡಿದಂತಹ ಸಂಗೀತ ಅವರು, ಭೂಮಿ ನಿಮ್ಮಿಬ್ರು ಈ ರೀತಿ ನೋಡೋದಿಕ್ಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತೇನೋ, ನೀವಿಬ್ರು ಹೀಗೆ ನೂರ್ ಕಾಲ ಸುಖವಾಗಿರಿ. ಹೀಗೆ ಅಂದ್ರೆ ಹೀಗಲ್ಲ, ನೀವಿಬ್ರೇ ಅಲ್ಲ, ನಿಮ್ಮಿಬ್ರಿಗೂ ಒಂದು ಪುಟ್ಟು ಅಜಿತ್, ಪುಟ್ಟು ಭೂಮಿ, ಆಗ ನೀವು ಮೂರು ಜನ ನಾಲ್ಕು ಜನನೂ ಖುಷಿಯಾಗಿರಿ. ಅದಕ್ಕೆ ಅಜಿತ್ ಅವರು ಹ್ಞೂ ಅಂದಾಗ ಇನ್ ಈ ಕಡೆ ಹ್ಞೂ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಖುಷಿ ಪಡ್ತಾ ಇರ್ತಾರೆ. ಇನ್ನ ಅಜಿತ್ ಅವರು, ಅಮ್ಮ ಬರೋ ವಾತಾವರಣ ಕಾಣಿಸ್ತಾ ಇದೆ, ನೀವೀಗೆ ಕೂತಿದ್ರೆ ಅಂತ ಹೇಳ್ಬಿಟ್ಟು ಕೂತಿರೋಂತಹ ಅವ್ರ ತಾಯಿ ಸಂಗೀತನ ಮೇಲಕ್ಕೆ ಎದ್ ನಿಲ್ಸ್ಕೊಂಡು, ಭೂಮಿ ಬಾರಮ್ಮ ಆಗಿದೆ, ನೀನ್ ನಿಧಾನಕ್ಕೆ ಬಾ ಅಂತ ಹೇಳ್ಬಿಟ್ಟು ಇಬ್ಬರನ್ನು ಹಬ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಜಿತ್ ಅವರು. ಇನ್ನು ಈ ಕಡೆ ರೂಮ್ ಅಲ್ಲಿರುವಂತಹ ಅಜಿತ್ ಮತ್ತೆ ಭುವಿ ಅವರು, ಇನ್ನ ಅಜಿತ್ ಅವ್ರು ಏನೋ ಮಾಡ್ತಾ ಇರ್ತಾರೆ. ಈ ಕಡೆ ಭುವಿ ಅವರು ಆಕ್ಷಿ ಅಂತ ಹೇಳ್ಬಿಟ್ಟು ಒಂದು ಆಕ್ಷಿನ ಹಾಕ್ತಾರೆ. ಇನ್ನು ಆಕ್ಷಿ ಹಾಕ್ಬಿಟ್ಟು ನನ್ಗೆ ಆಗ್ತಿಲ್ಲಪ್ಪ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಭುವಿ ಅವರು ಹೋಗಿ ಬೆಡ್ ಮೇಲೆ ಕುತ್ಕೋತಾರೆ. ಅಜಿತ್ ಅವರು ಓಹೋ ಹೋ ಅನ್ಕೊಂಡ್ ಬಂದಾಗ ಇನ್ನು ಈ ಕಡೆ ಭುವಿ ಅವರು, ಸಾಹೇಬ್ರೆ ಈ ಮಳೆ ಒತ್ತು ಗೊತ್ತು ಏನು ಇಲ್ದೆ ಉಯ್ಯುತ್ತೆ, ಯಾವಾಗಂದ್ರ ಅವಾಗ ಬರುತ್ತೆ, ಯಾವಾಗಂದ್ರ ಅವಾಗ ಹೋಗುತ್ತೆ, ಪುಣ್ಯಕ್ ನಾನು ಜಾಸ್ತಿ ನೆನಿಲಿಲ್ಲಪ್ಪ ಅಂತ ಹೇಳ್ತಾರೆ. ಇನ್ನು ಅದಕ್ಕೆ ಅಜಿತ್ ಅವರು, ಮಳೆ ಭೂಮಿ ಮೇಲೆ ಬರೋದಕ್ಕೆ ಈ ಭೂಮಿ ಪರ್ಮಿಷನ್ ತಗೊಂಡ್ ಬರ್ಬೇಕಾ, ನಿನ್ನ ಸ್ವಲ್ಪ ಸ್ವಲ್ಪ ನೀರಲ್ಲಿ ಮಳೇಲಿ ನೆಂದಿದ್ದಕ್ಕೆ ನಾಳೆ ನಿನ್ಗೆ ಶೀತ ಬಂದ್ಬಿಡ್ತು ನಿನ್ಗೆ ಅಲ್ವಾ ಅಂತ ಕೇಳಿದಾಗ ಇನ್ ಈ ಕಡೆ ಭುವಿ ಅವರು ಹ್ಞೂ ಸಾಹೇಬ್ರೆ ಅಂತ ಹೇಳಿ ಆಕ್ಷಿ ಮೇಲೆ ಆಕ್ಷಿ ಆಗ್ತಿರೋದನ್ನ ನೋಡಿದಂತಹ ಅಜಿತ್ ಅವರು, ಏ ಏ ಏಯ್ ಇನ್ನೊಂದ್ ಸ್ವಲ್ಪ ಹೊತ್ತು ನೀನ್ ಹೀಗೆ ಬಿಟ್ರೆ ನಂಗೆ ತಲೆನೋವೇ ಬಂದ್ಬಿಡುತ್ತೆ, ಒಂದ್ ನಿಮಿಷ ಇರು, ಅಮ್ಮನ್ಗೆ ಹೇಳ್ಬಿಟ್ಟು ದಿನ ಕಷಾಯ ಮಾಡ್ಕೊಂಡ್ ಬರ್ತೀನಿ ಇರು ಅಂತ ಹೋಗ್ತಾ ಇರೋದನ್ನ ನೋಡಿದಂತಹ ಭುವಿ ಅವರು, ಬೇಡ ಬೇಡ ಬೇಡ, ನನ್ಗೊಂದ್ ಮನೆ ಮದ್ದು ಗೊತ್ತು, ನಾನು ಅದನ್ನೇ ಮಾಡ್ತೀನಿ. ಅಜಿತ್ ಅವರು, ಮನೆ ಮದ್ದು ಅದು ನಿಮ್ ಮನೆ ಮದ್ದು, ಸರಿ ಏನು ಅಂತ ಹೇಳು ಅಂತ ಕೇಳಿದಾಗ ಇನ್ ಈ ಕಡೆ ಭುವಿ ಅವರು, ನನ್ಗೆ ಮನೇಲಿದ್ದಾಗ ಇದೇ ತರ ನೆಗಡಿ ಕೆಮ್ಮು ಬಂದ್ರೆ ನಮ್ಮಮ್ಮ ನನಗೆ ಶಾಖ ಕೊಡ್ತಾ ಇದ್ರು, ಆಗ ನೆಗಡಿ ಕೆಮ್ಮು ಜ್ವರ ಎಲ್ಲ ಕಿತ್ಕೊಂಡು ಓಡೋಗ್ಬಿಡ್ತಿತ್ತು. ಅದಕ್ಕೆ ಅಜಿತ್ ಅವರು, ಹೌದಾ ಅದೇನು ಅಂತ ಹೇಳಿದ್ರೆ ನಾನು ನೋಡ್ಬಿಡ್ತೀನಿ. ಅದಕ್ಕೆ ಭುವಿ ಅವರು, ಅಯ್ಯೋ ಬಿಸಿ ನೀರ್ ಶಾಖ ಸಾಹೇಬ್ರೆ, ಬಿಸಿ ನೀರ್ ಶಾಖ ಗೊತ್ತಾ, ಹಾಗಾದ್ರೆ ಗೊತ್ತಿಲ್ವಾ? ಅದಕ್ಕೆ ಅಜಿತ್ ಅವ್ರು, ಆಯ್ತು ಗೊತ್ತು ಹೇಳು ಅಂತ ಅಂದಾಗ ಇನ್ ಈ ಕಡೆ ಭುವಿ ಅವರು, ಬಿಸಿನೀರ್ ತಗೊಬನ್ನಿ, ಅದಕ್ಕೊಂದ್ ಸ್ವಲ್ಪ ವಿಕ್ಸ್ ಹಾಕಿ ಉಸ್ಕೊಚ್ಕೊಂಡು ಶಾಖನ ತಗೊಂತಾ ಇದ್ರೆ ಎಲ್ಲ ಕಿತ್ಕೊಂಡು ಓಡ್ ಓಡ್ ಅನ್ಕೊಳೋ ಅಷ್ಟ್ರಲ್ಲೇನೆ ಇನ್ನೊಂದು ಆಕ್ಷಿ ಹಾಕ್ತಾರೆ ಭುವಿ ಅವರು. ಅಜಿತ್ ಅವ್ರು ಸರಿ ಅನ್ನೋ ಅಷ್ಟ್ರಲ್ಲಿ ಈ ಕಡೆ ಭುವಿ ಅವರು, ಒಂದ್ ನಿಮಿಷ ಇರಿ, ನಾನು ಹೋಗಿ ಬಿಸಿನೀರ್ ಕಾಯಿಸ್ಕೊಂಡ್ ಬರ್ತೀನಿ. ಅದಕ್ಕೆ ಅಜಿತ್ ಅವರು, ಒಂದ್ ನಿಮಿಷ ಇರು, ಇಷ್ಟೊತ್ತು ಸೀನಿ ಸೀನಿ ತುಂಬಾ ಸುಸ್ತಾಗಿದ್ಯಾ, ಇಲ್ಲೇ ಇರು, ನಾನು ಹೋಗಿ ತಗೊಂಡ್ಬರ್ತೀನಿ ಅಂತ ಹೇಳ್ತಾರೆ. ಇನ್ನು ಅದಕ್ಕೆ ಭುವಿ ಅವರು, ರೀ ಸಾಹೇಬ್ರೆ, ಆ ನಮ್ದು ಕಾಂಟ್ರಾಕ್ಟ್ ಇದೆಯಲ್ಲ ಒಂದ್ ವರ್ಷದ ಮದ್ವೆ, ಅದನ್ನ ಪೋಸ್ಟ್ಪೋನ್ ಮಾಡ್ಕೊಂಡ್ಬಿಡೋಣವಾ, ಒಂದ್ ಇಪ್ಪತ್ ಮೂವತ್ ವರ್ಷಕ್ಕೆ ಮಾಡ್ಕೊಂಡ್ಬಿಡೋಣವಾ? ಅಜಿತ್ ಅವರು ಭೂಮಿ ಮಾತ್ ಕೇಳಿ, ನೋಡು ಒಂದ್ ವರ್ಷಕ್ಕೆ ನಂದು ಒಂದ್ ಮೆದ್ಲು ವರ್ಕ್ ಆಗ್ತಿಲ್ಲ, ಇಪ್ಪತ್ ಮೂವತ್ ವರ್ಷ ಪೋಸ್ಟ್ಪೋನ್ ಅಂದ್ರೆ ಇನ್ನು ನಾನೇ ಹೋಗ್ಬಿಡ್ತೀನಿ, ಆಮೇಲೆ ನಿನ್ಗೇನಾದ್ರು ತಲೆ ಕೆಟ್ಟಿದ್ಯಾ, ಏನ್ ಈಗ ಮಾತಾಡ್ತಿದ್ಯಾ, ಅದೆಲ್ಲ ಆಗಕ್ಕಿಲ್ಲ ಅಂತ ಹೇಳ್ದಾಗ ಇನ್ ಈ ಕಡೆ ಭುವಿ ಅವರು, ಇನ್ನ ಭುವಿ ಅವರು, ನೀವ್ ಇಷ್ಟೊಂದೆಲ್ಲ ಕೇರ್ ಮಾಡ್ತಾ ಇದ್ರೆ ಸಾಹೇಬ್ರೆ, ನಿಮ್ಮನ್ ಬಿಟ್ಟು ಹೋಗಕ್ ನನ್ ಮನ್ಸು ಹೇಗಾದ್ರೂ ಬರುತ್ತೆ
ಅಂತ ಹೇಳ್ಬಿಟ್ಟು ಅಜಿತ್ ಅವ್ರನ್ನ ನೋಡ್ತಾ ಇರ್ತಾರೆ. ಇನ್ನ ಅಜಿತ್ ಅವರು ಭೂಮಿನ ನೋಡ್ತಾ ಇರ್ತಾರೆ. ಇನ್ನ ಅದೇ ಸಮಯ ಕರೆಕ್ಟಾಗಿ ಹಾಕ್ಷಿ ಅಂತ ಹಾಕ್ಬಿಟ್ಟು ಆಕ್ಷಿ ಹಾಕ್ತಾರೆ ಭುವಿ ಅವರು. ಇನ್ನ ಭುವಿ ಅವರು ನಗ್ತಾ ಇರ್ತಾರೆ. ನಕ್ಬಿಟ್ಟು ಕೆಕ್ಕ ಬಿಕ್ಕಿ ಆಗ್ಬಿಟ್ರಲ್ಲ ಸಾಹೇಬ್ರೆ ನೀವು, ಸುಮ್ನೆ ತಮಾಷೆ ಜೋಕ್ಸ್ ಜೋಕ್ಸ್ ಮಾಡ್ದೆ ಅಂತ ಹೇಳ್ಬಿಟ್ಟು ನಗ್ತಾರೆ. ಅನ್ಕೊಂಡ್ಬಿಟ್ರಾ, ಹೋಗಿ ಹೋಗಿ ಬಿಸ್ನೀರ್ ತಗೊಂಬನ್ನಿ, ಕೊತ ಕೊತ ಅನ್ನೋ ತರ ಇರ್ಬೇಕದು ಅಂತ ಹೇಳ್ಬಿಟ್ಟು ಅಜಿತ್ ಮುಖ ನೋಡ್ಬಿಟ್ಟು ಏನ್ ಹೇಳಿ ಹೇಳಿದಾಗ ಇನ್ನು ಈ ಕಡೆ ಅಜಿತ್ ಅವರು ಕೊತ ಕೊತ ಅಂತಾರೆ. ಇನ್ನು ಅದಕ್ಕೆ ಭುವಿ ಅವರು ಕೊತ ಕೊತ ಅಂತ ಕುದಿತಾ ಇರ್ಬೇಕು, ಹೋಗಿ ತಗೊಂಬನ್ನಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಮತ್ತೆ ಹಾಕ್ಷಿ ಹಾಕ್ಬಿಟ್ಟು ಅಮ್ಮ ಅಂತ ಹೇಳಿ ಅಲ್ಲೇ ಕೆಳಗಡೆ ಹಬ್ಬ ಅಂತ ಕುತ್ಕೊಂಡು ಅಪ್ಪ ನಮ್ ಸಾಹೇಬ್ರು ನಾನು ಹೇಳಿದ್ ನೋಡಿ ಗಾಬರಿ ಆಗೋದ್ರು. ಇನ್ನು ಈ ಸಂಚಿಕೆಯಲ್ಲಿ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋದಾದ್ರೆ ಅಜಿತ್ ಮತ್ತೆ ಭುವಿ ಅವರು ಇಬ್ರು ಬಿಸಿನೀರ್ ಶಾಖನ ತಗೋತಾ ಇರ್ತಾರೆ. ಇನ್ನ ಮೇಲ್ಗಡೆ ಮುಸ್ಕಾಕೊಂಡು ಭುವಿ ಅವರು ಕೂತಿರ್ತಾರೆ. ಅಲ್ಲೇನೇನೆ ಅಜಿತ್ ಅವರು ಕೂತಿರ್ತಾರೆ. ಇನ್ನ ಭುವಿ ಅವರು ಸಾಹೇಬ್ರೆ ನೀವ್ಯಾಕೆ ಒಳಗಡೆ ಕೂತಿದ್ದೀರಾ ಅಂತ ಕೇಳಿದಾಗ ಇನ್ ಈ ಕಡೆ ಅಜಿತ್ ಅವರು ನಾವಿಬ್ರು ಗಂಡ ಹೆಂಡತಿ ಅಲ್ವಾ, ಇಬ್ರು ಒಟ್ಟಿಗೆ ಬ್ಲಾಕೆಟ್ ಒಳಗಡೆ ತಾನೇ ಇರ್ಬೇಕು ಅಂತ ಕೇಳಿದಾಗ ಇನ್ ಈ ಕಡೆ ಭುವಿ ಅವರು ಹಾಗಾದ್ರೆ ನಿಮ್ಗೆ ನಿಜವಾಗ್ಲೂ ಶೀತ ಆಗಿಲ್ವಾ ಅಂತ ಕೇಳಿದಾಗ ಇನ್ ಈ ಕಡೆ ಅಜಿತ್ ಅವರು ಆಗಿದೆ, ಆದ್ರೆ ಬರೀ ಶೀತ ಅಲ್ಲ ಮತ್ತಿನ್ನೇನಂತ ಭೂಮಿ ಕೇಳಿದಾಗ ಇನ್ ಈ ಕಡೆ ಅಜಿತ್ ಅವರು ಲವ್ಸ್ ಅದು ವಾಸಿ ಆಗದಿರುವಂತಹ ಶೀತ, ಇನ್ನ ಯಾವ್ದು ಮೆಡಿಸನ್ನೇ ಇಲ್ಲ ಅದಕ್ಕೆ ಅಂತ ಗುಸುಗುಸು ಅಂತ ಮಾತಾಡ್ಕೊತಾ ಇರ್ತಾರೆ. ಇನ್ನು ನಾಳಿನ ಸಂಚಿಕೆಯಲ್ಲಿ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.